ಇದು ಕಾಳುಮೆಣಸನ್ನು ನಾನು ಆಲ್ವಣದಲ್ಲಿ ಬೆಳೆಸಿರೋಂಥ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ. ಇದು ಅಡಿಕೆ ಒಳಗಡೆ ಜಿಗ್ಜಾಗ್ ಮೆಥಡ್ನಲ್ಲಿ ರೊಬಸ್ಟನ್ನು ಹಾಕಿದ್ದೀವಿ. ಅಂದರೆ ಸಾಲಿನ ಮಧ್ಯದಲ್ಲಿ ಅಡಿಕೆ ಏನು ಪಾಪ್ಯುಲೇಷನ್ ಇದೆ ಅದರ ಅರ್ಧದಷ್ಟು ನನಗೆ ಹಾಲ್ವಣ ಹಾಕಿದ್ದೀನಿ. ಈಗ ಅಡಿಕೆ ಒಂದು ಎಕರೆಯಲ್ಲಿ 9 ಬೈ 9 ಅಂತರದಲ್ಲಿ 530 ಗಿಡ ಇದೆ ಅಂದರೆ ಇದು ಒಂದು 250ರಿಂದ 270 ಗಿಡ ಇದೆ. ಇದು 2 ವರ್ಷದ ಬಳ್ಳಿ. ನಂದು ಏನು ಕಾನ್ಸೆಪ್ಟ್ ಇದೆ ಅಂದರೆ ಇದು ಕಾಂಪಿಟೇಷನ್ ಶುರು ಆಗುತ್ತೆ ಅಡಿಕೆಗೆ ಮತ್ತು ಹಾಲ್ವಣಕ್ಕೆ. ಹಂಗಾಗಿ ನಾನು ಹಾಲ್ವಣನ ತುಂಬ ಎತ್ತರಕ್ಕೆ ಬಿಡ್ತಾ ಇಲ್ಲ. ಒಂದು 15 ಅಡಿ ಇಲ್ಲ 12ರಿಂದ 13 ಅಡಿಗೆ ಅದನ್ನು ಪ್ರೂನಿಂಗ್ ಮಾಡೋಣ ಅಂತ ನಾನು ಮಾಡಿರೋ ಎಕ್ಸ್ಪೆರಿಮೆಂಟು. 12 ಅಡಿವರೆಗೆ ಮಾತ್ರನೇ ನಾವು ಇದು ಬಿಡ್ತೀವಿ. ಒಂದು ಅಡ್ವಾಂಟೇಜ್ ಏನಂದರೆ ನಮಗೆ ಅಡಿಕೆಗಿರೋ ಡ್ರಿಪ್ ಇರಿಗೇಷನ್ ಒಂದು ಲ್ಯಾಟ್ರಲ್ನ ಇದನ್ನೊಂದು ಮೈಕ್ರೋ ಟ್ಯೂಬ್ನ ಇದಕ್ಕೂ ಬಿಟ್ಟಿದ್ದೀವಿ. ಹಂಗಾಗಿ ಸಮ್ಮರ್ ಇರಿಗೇಷನ್ ಕೊಡ್ತಾಯಿದ್ದೀವಿ. ಆಮೇಲೆ ಹೈಟು ಒಂದು 12 ಅಡಿ ಇರೋದ್ರಿಂದ ನಾನು ಪಿಕ್ಕಿಂಗ್ ಮಾಡೋ ಟೈಮಲ್ಲಿ ನಾನು ಅಡಿಷ್ನಲ್ ಕಾಸ್ಟ್ ಏನು ಕೊಡೋಕ್ಕೆ ಬರೋಲ್ಲ. ಆಮೇಲೆ ನಾನು ಇಂಟೆನ್ಸಿವ್ ಏನಾದರೂ ಮ್ಯಾನೇಜ್ ಮಾಡಬೇಕಂದ್ರೆ ಈಗ ತೋಟದಲ್ಲಿ ಕಾಡು ಮರಗಳು ಇದ್ದಲ್ಲಿ ಮಾತ್ರ ನಾವು ಮೆಣಸನ್ನ ಹಾಕ್ತಾಯಿದ್ವು. ಕಾಡು ಮರಗಳು ಎಲ್ಲೆಲ್ಲೋ ಒಂದೊಂದು ಕಡೆ ಇರ್ತಿತ್ತು, ಲೈನಲ್ಲಿ ಇರ್ತಿರ್ಲಿಲ್ಲ. ಇಲ್ಲಿ ನಾವು ಇದು ಹೊಸ್ದಾಗಿ ಎಸ್ಟಾಬ್ಲಿಷ್ ಮಾಡಿರೋದು ಲೈನಲ್ಲಿ ಕರೆಕ್ಟಾಗಿ ಸಿಗುತ್ತೆ. ಇಂಟೆನ್ಸಿವ್ ಮ್ಯಾನೇಜ್ಮೆಂಟ್ ಮತ್ತು ವಾಟರ್ ಎರಡೂ ಕೊಡೋಕ್ಕೂ ಕೂಡ ನನಗೆ ಈಸಿ ಆಗಿದೆ. ಮೇ ಬಿ ನನಗೆ ನೆಕ್ಸ್ಟ್ ಇಯರಿಂದ ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಕಾಳುಗಳು ಕಾಣಿಸ್ಬೋದು. ಇದನ್ನು ನೆಕ್ಸ್ಟ್ ವರ್ಷದಲ್ಲಿ ನಾನು ಇದನ್ನು ಟಾಪಿಂಗ್ ಮಾಡ್ತೀನಿ. ಒಂದು 12 ಫೀಟ್ಗೆ ಟಾಪಿಂಗ್ ಮಾಡಿಬಿಟ್ಟು ಒಂದೇ ಸ್ಟೆಮ್ಮಲ್ಲಿ ಈ ಬಳ್ಳಿನೂ ಕೂಡ ಹಬ್ಸೋವಂಥ ವ್ಯವಸ್ಥೆ ಮಾಡ್ಕೊಳ್ತೀನಿ. ತುಂಬ ಈಗ ಕಾಡು ಮರಗಳಲ್ಲಿ 40 kg, 50 kg, 60 kg ಎಲ್ಲ ಬಿಡುತ್ತೆ. ನಂದು ಎಕ್ಸ್ಪೆಕ್ಟೇಷನ್ ಅಷ್ಟಿಲ್ಲ. ಒಂದು ಈ ತುಂಬ 12 ಅಡಿ ಬಂದಿರೋದ್ರೊಳಗಡೆ ನನಗೆ ಒಂದು 10 kg unprocessed ಅಂದರೆ ಗ್ರೀನ್ ಪೆಪ್ಪರ್ ಬಂದರೆ ಸಾಕು ಅನ್ನೋ ಎಕ್ಸ್ಪೆಕ್ಟೇಷನಲ್ಲಿ ಹಾಕಿರೋದು. ಯಾಕೆಂದರೆ ಇದು ಅಡಿಷ್ನಲ್ ಇನ್ಕಮ್ಮು, ಇದು ಮೇಯ್ನ್ ಕ್ರಾಪ್ ಅಲ್ಲ. ಅಡಿಕೆ ಜೊತೆಗೆ ಹಾಲ್ವಾಣದ ಬಡ್ಡೆನಲ್ಲಿ ನಾನು ಹಾಕಿರೋಂಥದ್ದು. ಪರ್ಫಾರ್ಮೆನ್ಸು ಓಕೆ, ಚೆನ್ನಾಗಿದೆ. ಪಣಿಯೂರು ಮತ್ತು ಪಣಿಯೂರು 2 ಮತ್ತು ಕರಿಮುಂಡ ಎರಡನ್ನೂ ಕೂಡ ನಾನು ಹಾಕಿದ್ದೀನಿ. ಎಲ್ಲ ಸಕ್ಸಸ್ಫುಲ್ಲಾಗಿ ಬಂದಿದೆ. ಇವತ್ತಿಂದ ಏನಾಗಿದೆ, ಇವತ್ತಿನ ರೈನ್ಫಾಲಲ್ಲಿ ನಾವು ಜೂನ್, ಜುಲೈ, ಆಗಸ್ಟ್ನಲ್ಲಿ ಪ್ಲಾಂಟಿಂಗ್ ಮಾಡಿದ್ರೆ ನೆಕ್ಸ್ಟ್ ಇಯರ್ ಮತ್ತೆ ಒಂದು ಸಮ್ಮರ್ನ ದಾಟ್ ಬರೋ ಅಷ್ಟೊತ್ತಿಗೆ ತುಂಬ ಪ್ಲಾಂಟ್ ಪಾಪ್ಯುಲೇಷನ್ ಕಮ್ಮಿ ಆಗ್ತಿತ್ತು. ಹಂಗಾಗಿ ನಾನು ಓಪನ್ ಕಾಫಿ ತೋಟದೊಳಗಡೆ ಹೊಸ್ದಾಗಿ ಪೆಪ್ಪರ್ ಹಾಕ್ತಿಲ್ಲ. ಎಲ್ಲಿ ನಮಗೆ ನೀರು ಕೊಡೋವಂಥ ವ್ಯವಸ್ಥೆ ಇದೆ, ಇಂಟೆನ್ಸಿವ್ ಮ್ಯಾನೇಜ್ಮೆಂಟ್ ಎಲ್ಲಿ ಮಾಡೋಕ್ಕಾಗುತ್ತೆ ಅಲ್ಲಿ ಮಾತ್ರ ನಾನು ಪೆಪ್ಪರ್ ಹಾಕ್ತಿದ್ದೀನಿ. ಸೊ ಅದರದ್ದು ಒಂದು ನೀವು ನೋಡ್ತಾ ಇದ್ದೀರಾ ಇಲ್ಲಿ. ಆಲ್ವಣದನ್ನೇ ನಾವು ಯಾಕೆ ಸೆಲೆಕ್ಟ್ ಮಾಡಿದೆ ಅಂದರೆ, ಒಂದು ಆಲ್ವಣದ್ದು ರೊಬಸ್ಟ್ ನೇಚರ್ ಆಫ್ ಗ್ರೋತ್. ನಾವು ಅದನ್ನು ಹಾಕಿದ ವರ್ಷನೇ ನಾನು ಬಳ್ಳಿ ಹಾಕಿರೋದು, ಈ ಬಳ್ಳಿ ಏನು ಹೋಗಿಲ್ಲ. ಬೇರೆದಂದರೆ ಈಗ ಸಿಲ್ವರ್ ಇರ್ಬೋದು ಅಥವಾ ಬೇರೆ ಅಡಿಕೆ ಮರ ಆದ್ರೂ ಕೂಡ ನಿಮಗೆ ಮರ ಸಿಬ್ರೆ ಇರೋವಂಥದ್ದು, ಅಂದರೆ ಸ್ವಲ್ಪ ಹಿಡ್ಕೊಳ್ಳೋ ಥರ ರಫ್ ಆಗೋವರೆಗೂ ನೀವು ಬೆಳೆಯೋಕ್ಕಾಗಲ್ಲ, ಅಲ್ಲಿವರೆಗೂ ನೀವು ಆರ್ಟಿಫಿಷಿಯಲ್ ಸಪೋರ್ಟೇ ಕೊಡಬೇಕು. ಬಟ್ ಇದರಲ್ಲಿ ಕ್ಲಿಂಗ್ಸು ಆರಾಮಾಗಿ ಈಸಿಯಾಗಿ ಹಿಡ್ಕೊಳ್ಳುತ್ತೆ. ನಾವು 1 ಆರ್ 2 ಟೈಮ್ಸ್ ಕಟ್ಟಿದ್ದೀವಿ ಅಷ್ಟೇ. ಬಟ್ ಆದರೂ ಕೂಡ ಈ ಕ್ಲಿಂಗ್ಸು ಈ ಇದಕ್ಕೆ ಮರದ ಕಾಂಡಕ್ಕೆ ಹಿಡ್ಕೊಳ್ಳೋ ಅಂಥ ಚಾನ್ಸಸ್ ಜಾಸ್ತಿ, ರಫ್ ಇರುತ್ತೆ. ಮತ್ತು ಅಲ್ಲಲ್ಲಲ್ಲಿ ಒಂದೊಂದು ಎಡ್ಜಸ್ ಕ್ರಿಯೇಟ್ ಆಗುತ್ತೆ. ಮತ್ತು ಇದರಲ್ಲಿ ತಾರ್ನ್ಲೆಸ್ಸು ಬರುತ್ತೆ, ತಾರ್ನು ಬರುತ್ತೆ. ತಾರ್ನ್ ಇರೋ ಮರದಲ್ಲಾದರೆ ಅದು ಕ್ಲಿಂಗ್ಸ್ ಕರೆಕ್ಟಾಗಿ ಹಿಡ್ಕೊಂಡು ಬಿಡುತ್ತೆ. ಆಮೇಲೆ ನಿಮಗೆ ಶೇಡ್ ಬೇಕಂದಾಗ ಏನು ಮಾಡ್ಬೋದು, ಛತ್ರಿ ಥರ ಬಿಡ್ಕೋಬೋದು. ಅಂದರೆ ಮಾರ್ಚ್ ಏಪ್ರಿಲ್ನಲ್ಲಿ ಬಿಸಿಲು ಜಾಸ್ತಿ ಇದ್ದಾಗ ಬಿಡ್ಕೋಬೋದು. ಅದು ಬೇಡ, ಮಳೆ ಬಿತ್ತು ಅಂದ ತಕ್ಷಣ 1 ಆರ್ 2 ಲೇಬರ್ಸ್ ಇಟ್ಕೊಬಿಟ್ರೆ ಒಂದು ಎಕರೆ ಎಲ್ಲ ಬ್ರಾಂಚಸ್ನು ಕಡ್ದಾಕ್ಬೋದು. ಅದು ಕಡ್ದಾಕಿರೋದು ನಿಮಗೆ ತುಂಬ ಲೀಫ್ ಲೀಟರ್ ಕೊಡುತ್ತೆ. ಬಯೋಡೈವರ್ಸಿಟಿ ಅಥವಾ ಏನು ಬಯಾಲಜಿಕಲ್ ಪ್ರಾಪರ್ಟೀಸ್ ಆಫ್ ಸಾಯಿಲ್ನ ಇನ್ಕ್ರೀಸ್ ಮಾಡುತ್ತೆ. ನಾವು ಎಲ್ಲಿಂದನೋ ಯಾವುದೋ ಸೊಪ್ಪನ್ನೆಲ್ಲ ತಂದು ಗ್ರೀನ್ ಮೆನ್ಯೂರ್ಸ್ ಮಾಡೋದಕ್ಕಿಂತ ಹೆಚ್ಚಿನ ಸೊಪ್ಪನ್ನ ಆಲ್ವಣದ ಸೊಪ್ಪು ಕೊಡುತ್ತೆ. ಆಮೇಲೆ ಇಮ್ಮಿಡಿಯೇಟಾಗಿ ಕರಗುತ್ತೆ. ಆ ರೆಂಬೆನಲ್ಲೂ ಕೂಡ ಫೈಬ್ರಸ್ ಅಂಶ ಕಡಿಮೆ, ಬೇಗನೆ ಕರಗ ಅಂಶನೇ ಜಾಸ್ತಿ ಇದೆ. ಆಮೇಲೆ ಕಳೆ ಬರಲ್ಲ. ಮೇಯ್ನ್ ಏನಾಗುತ್ತೆ, ಇದು ಒಂದ್ಸಾರಿ ಡಾಮಿನೇಟಿಂಗ್ ಕ್ಯಾರೆಕ್ಟರ್ ಇರೋದ್ರಿಂದ ಒಂದ್ಸಾರಿ ನೆರಳು ಬಿಡೋಕ್ಕೆ ಶುರು ಆಯಿತು ಅಂದರೆ ನಿಮಗೆ ಸಾಯಿಲಲ್ಲಿ ಕಳೆ ಕಮ್ಮಿ ಆಗುತ್ತೆ. ಅವೆಲ್ಲ ಅಂಶಗಳು ಇರೋದ್ರಿಂದ ಒಂದು ಅದೆಲ್ಲಕ್ಕಿಂತ ಹೆಚ್ಚಾಗಿ ಅಡಿಷ್ನಲ್ ಸೋರ್ಸ್ ಆಫ್ ಇನ್ಕಮ್, ಒಂದು ಸೆಕ್ಯೂರಿಟಿ ಇರುತ್ತೆ. ಈಗ ಅಡಿಕೆನೂ ಫೈಬ್ರಸ್ ರೂಟೇನೆ, ಪೆಪ್ಪರೂ ನಿಮಗೆ ಫೈಬ್ರಸ್ ರೂಟ್ ಟೈಪೇನೇ ಇದೆ. ಹಂಗಾಗ್ಬಿಟ್ಟು ನಿಮ್ಗೆ ಏನು ಎರಡೂ ಕೂಡ same water demanding. Stress level ತೊಗೊಂಡ್ರೆ ಹಂಗೆ ನೋಡಿದ್ರೆ ಮೆಣಸೆ ಸ್ವಲ್ಪ ನೀರಿಲ್ಲ ಅಂದ್ರೂ ಹೆಚ್ಚಿನ ಮಟ್ಟಿನ ಸ್ಟ್ರೆಸ್ನ ತಡ್ಕೊಳ್ಳುತ್ತೆ ಅಡಿಕೆಗಿಂತ. ಸೊ ಹಂಗಾಗಿ ಇದನ್ನೊಂದು ಮೇಯ್ನ್ ಸಬ್ ಕ್ರಾಪ್ ಆಗಿ ತಗೋಬೋದು. ಜನರಲ್ ಆಗಿ ನಾವೇನು ಮಾಡಿದ್ವಿ, ಆಲ್ವಣನ ನಾನು ಸಮ್ಮರ್ನಲ್ಲಿ ಕಡಿಸ್ದೆ. ಜನರಲ್ ಆಗಿ ಆಲ್ವಣನ ಕಡಿಯೋದು ಒಂದು ಆಪ್ರೇಷನ್ ಇರುತ್ತೆ ಇದರಲ್ಲಿ, ಇಲ್ಲಿ ನಮಗೆ ಇಯರ್ಲಿ ಆಪ್ರೇಷನಲ್ಲಿ ಕಡಿಸ್ಬಿಟ್ಟು ಆ ಗೂಟಗಳನ್ನ ಇಟ್ವಿ. ಗೂಟ ಯಾವುದು ಚೆನ್ನಾಗಿತ್ತು ಒಂದು ಸ್ವಲ್ಪ ಗರ್ತು ನೋಡಿಬಿಟ್ಟು ಅದನ್ನು ನಾನು ಜಿಗ್ಜಾಗ್ ಮೆಥಡ್ನಲ್ಲಿ ಪ್ಲ್ಯಾಂಟಿಂಗ್ ಮಾಡಿದೆ. ಪ್ಲ್ಯಾಂಟಿಂಗ್ ಮಾಡಿದ ತಕ್ಷಣ ಚಿಗುರು ಯಾವ್ದು ಬಂತು ಅದನ್ನು ಆ ವರ್ಷದ ಎಂಡಲ್ಲಿ, ಬಿಫೋರ್ ಮಾನ್ಸೂನ್ ನಾನು ಇದನ್ನು ನಟ್ಟಿದ್ದೆ. ಮೇ ಬಿ ಮೇ ಎಂಡಲ್ಲಿರ್ಬೋದು, ಇಲ್ಲ ಜೂನ್ ಫಸ್ಟ್ ವೀಕಲ್ಲಿ ಆಲ್ವಣನ ನಟ್ವಿ. ಆ ವರ್ಷದ ಕೊನೆಯಲ್ಲಿ ಅಂದರೆ ಆಗಸ್ಟ್ನಲ್ಲಿ ಮೆಣಸನ್ನ ಹಾಕಿದೆ, ಅದೇ ವರ್ಷ ಹಾಕಿದೆ. ಸ್ವಲ್ಪ ಮಟ್ಟಿಗೆ ನನಗೆ ನೀರು ಕೊಡ್ತಿದ್ರಿಂದ ನನಗೆ ಅಷ್ಟೊಂದು ಗ್ಯಾಪ್ ಫೀಲಿಂಗ್ ಬರಲಿಲ್ಲ. ಬಟ್ ಗ್ಯಾಪ್ ಫೀಲಿಂಗ್ ಬಂದಿದ್ದನ್ನು ನಾನು ಯಾವ ವರ್ಷವೂ ಬಿಡ್ದಂಗೆ ಆ ವರ್ಷನೇ ಹಾಕಿದ್ದೀನಿ. ಆಲ್ಮೋಸ್ಟ್ ನಮ್ಮದು 90-95% ಪ್ಲ್ಯಾಂಟ್ಗಳೆಲ್ಲ ಹತ್ಕೊಂಡಿದೆ. ಇದು ಸ್ವಲ್ಪ ಚೆನ್ನಾಗಿ ಬಂದಿದೆ. ಬೇರೆದೆಲ್ಲ ಇದ್ರದ್ದು 60-70% ಗ್ರೋತ್ ಇರೋಂಥದ್ದಿದೆ. ನಡೋವಂಥ ವ್ಯವಸ್ಥೆ ಅಂದರೆ ಆಲ್ವಣನ ನಾನು ಮೆಕ್ಯಾನಿಕಲ್ ಡಿಗ್ಗರ್ನಲ್ಲಿ 1.5 ಅಡಿಯಷ್ಟು ಆಳ ಹೊಡೆದ್ಬಿಟ್ಟು ಫುಲ್ ಏರ್ ಟೈಟ್ ಮಾಡಿ ನಟ್ಟೆ. ಮತ್ತು ಮೇಲ್ಗಡೆ ಮಳೆ ಜಾಸ್ತಿ ಬರಬಾರ್ದು ಅಂತೇಳಿ, ಮಳೆ ನೀರು ಬಿದ್ದು ಕರಗಬಾರ್ದು ಅಂತ ಒಂದು ಪ್ಲಾಸ್ಟಿಕ್ ಕ್ಯಾಪ್ ಹಾಕ್ಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕಿದೆ. ಚಿಗುರು ಬಂದಮೇಲೆ ಅದನ್ನೆಲ್ಲ ತೆಗೆದ್ವಿ. ಅದು ಒಂದು ಸ್ವಲ್ಪ ಚಿಗುರು ಬಂದಿತ್ತು. ಅದಾದಮೇಲೆ ನಾವು ಒಳ್ಳೆ ನಮಗೆ ಗೊತ್ತಿರೋಂಥ ನರ್ಸರಿಗಳಿಂದ ಸೀಡ್ಲಿಂಗ್ಸ್ ತೊಗೊಂಡು ಬಂದ್ಬಿಟ್ಟು ಅದು ಫೇಸಿಂಗ್ ಎಲ್ಲ ಕರೆಕ್ಟಾಗಿ ನೋಡಿ, ಅಂದರೆ ಸನ್ ಸ್ಕಾರ್ಚಿಂಗ್ ಆಗಬಾರ್ದು, ಆ ಥರ ಫೇಸಿಂಗಲ್ಲಿ 1ರಿಂದ 1.5 ಅಡಿ ದೂರದಲ್ಲಿ ಮೆಣಸಿನ ಬುಡಕ್ಕೆ ಒಂದು 45 ಡಿಗ್ರಿ ಆ್ಯಂಗಲ್ನಲ್ಲಿ ಗಿಡನ ನಟ್ವಿ. ಗಿಡ ನಟ್ಟ ಮೇಲೆ ಅದು ಮೇಲೆ ಬರೋಕ್ಕೆ ಶುರು ಆಯಿತು. ವೀಡಿಂಗ್ ಎಲ್ಲ ಕರೆಕ್ಟಾಗಿ ಮಾಡ್ಕೊಳ್ತಿದ್ವಿ.
ಮತ್ತು ಬುಡಕ್ಕೆಲ್ಲ ನೀಟಾಗಿ ಮಣ್ಣು ಕೊಟ್ವಿ. ಮಣ್ಣು ಕೊಟ್ಟ ಮೇಲೆ ನಮ್ಮದು ಜನರಲಿ ಜೆಂಟ್ಲು ಸ್ಲೋಪ್ ಇರೋದ್ರಿಂದ ಎಲ್ಲೂ ಕೂಡ ನೀರು ನಿಲ್ಲಲ್ಲ. ಹಾಗಾಗಿ ನಮಗೆ ರಾಟ್ ಏನು ಬರಲ್ಲ. Soil well drained soil, sandy loam soil ಇರೋದ್ರಿಂದ ನಮಗೇನು ಸಮಸ್ಯೆ ಆಗ್ತಾ ಇಲ್ಲ ಅದ್ರದ್ದು. ಬಟ್ ಫರ್ಟಿಲೈಸರ್ಸ್ ಅಪ್ಲಿಕೇಶನ್ ಮಾಡಬೇಕಾದ್ರೆ ನಾವು ಅಡಿಕೆಗೆ ಹಾಕ್ಬೇಕಾದ್ರೆ ಇದಕ್ಕೂ ಕೂಡ ಹಾಕ್ತೀವಿ. ಇದಕ್ಕೇನು ಸ್ಪೆಷಲ್ ಅಂತ ಹಾಕಿಲ್ಲ ಇದುವರೆಗೂ. ಬಟ್ ಸ್ಪ್ರೇಸ್ ಮಾತ್ರ ಮೆಣಸಿಗೆ ಸ್ಪ್ರೇ ಮಾಡಬೇಕಾದ್ರೆ ಇದಕ್ಕೂ ಕೂಡ ಒಂದು ಜನರಿಕ್ ಫಂಜಿಸೈಡ್ ಮತ್ತು ಒಂದು ಬೋರ್ಡೋ ಹೊಡಿಬೇಕಾದ್ರೆ ಬೋರ್ಡೋ ಮತ್ತು ಟ್ರೈಕೋಡರ್ಮನು ಕೂಡ ವರ್ಷದಲ್ಲಿ ಒಂದು ಸರಿ ಅಪ್ಲೈ ಮಾಡ್ತೀವಿ. ಕಾಳು ಮೆಣಸನ್ನೇ ಯಾಕೆ ನಾನು ಇಂಟರ್ ಕ್ರಾಪಾಗಿ ಆಯ್ಕೆ ಮಾಡ್ಕೊಂಡೆ ಅಂದರೆ, ಫಸ್ಟು ನಮ್ಮದು ಇಲ್ಲಿರೋಂಥ ವಾತಾವರಣ, ಇಲ್ಲಿ ಮಳೆ ಅಥವಾ ಇಲ್ಲಿ ಸಾಯಿಲ್ ಕಂಡೀಷನ್ ನ್ಯಾಚುರಲ್ ಆಗಿ ನಮಗೆ ಪೆಪ್ಪರ್ ಚೆನ್ನಾಗಿ ಬರುತ್ತೆ. ಸೆಕೆಂಡ್ ಥಿಂಗು, ಇದು ನಾವು ಸಬ್ ಕ್ರಾಪ್ ಅಂತ ಹೇಳೋಕ್ಕಾಗಲ್ಲ. 600ರಿಂದ ಇವತ್ತಿನ ಪ್ರೈಸು 630, 640 ಇದೆ ಪ್ರೋಸೆಸ್ಡ್. ಅಂದರೆ ನೀವು ಒಂದು ರಿಕವರಿ ತೊಗೊಂಡ್ರೆ ಒಂದು 35ರಿಂದ 40%ವರೆಗೆ ರಿಕವರಿ ಇದೆ. ಅಂದರೆ 100 kg green ಪೆಪ್ಪರ್ನ ಕುಯ್ದರೆ, ಪ್ರೋಸೆಸ್ ಮಾಡಿ ಡ್ರೈ ಮಾಡಿದ್ರೆ ನಿಮಗೆ ಒಂದು 35ರಿಂದ 40 kgಯಷ್ಟು ಇದು ಪ್ರೋಸೆಸ್ಡ್ ಬ್ಲ್ಯಾಕ್ ಪೆಪ್ಪರ್ ಬರುತ್ತೆ. ಯಾಕೆ ಬೆಳಿಬೇಕಂದ್ರೆ ನಿಮಗೆ ಏನಾಗ್ತದೆ, ಅಡಿಕೆನಲ್ಲಿ ಏನು ಈಲ್ಡ್ ಬರುತ್ತೆ ಅದಕ್ಕಿಂತ ಹೆಚ್ಚಿಂದು, ಅಂದರೆ in terms of monetary terms convert ಮಾಡಿದ್ರೆ ನಿಮ್ಗೆ ಅಡಿಕೆಗಿಂತ ಜಾಸ್ತಿ ಇದು ಬರುತ್ತೆ, ಏನು ರಿಟರ್ನ್ಸ್ ಬರುತ್ತೆ. ಆದರೆ ಸಮಸ್ಯೆ ಏನಾಗ್ತಿದೆ ಅಂದರೆ ಅನ್ಸೈಂಟಿಫಿಕ್ ಮೆಜರ್ಸ್ ಮಾಡ್ತಿದ್ದೀವಿ ನಾವು. ಬಯಲುಸೀಮೆನಲ್ಲೂ ಕೂಡ ಇವತ್ತು ತಗೊಂಡೋಗಿ ಮೆಣಸನ್ನ ಬೆಳೀತಾ ಇದ್ದಾರೆ. ಅಲ್ಲಿ ಏನು ಸಮಸ್ಯೆ ಆಗ್ತಿದೆ ಅಂದರೆ ಅವರಿಗೆ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಇದು ಗೊತ್ತಿರಲ್ಲ. ಆಮೇಲೆ ಅವರು ಸಮ್ಮರ್ ಇರಿಗೇಷನ್ ಸರಿಗೆ ಮಾಡಲ್ಲ, ಅಥವಾ ಇದಕ್ಕೆ ಏನು ಮಾಡ್ತಾರೆ, ವಿಡಿ ಸೈಡ್ಸ್ನ ತಗೊಂಡೋಗಿ ಬುಡದ ಹತ್ರ ಕುಡಿತಾರೆ. ಆಮೇಲೆ ಅಡಿಕೆ ಕುಯ್ಬೇಕಾದ್ರೆ ಪ್ರಾಪರ್ ಪ್ರೊಟೆಕ್ಷನ್ಸ್ ಮಾಡಲ್ಲ. ಕಲ್ಟಿವೇಷನ್ ಮಾಡ್ಬೇಕಾದ್ರೆ ಬೇರ್ ಪಕ್ಕದಲ್ಲಿ ಮಾಡ್ತಾರೆ. ಆಮೇಲೆ ಕೆಲವರು ಮಳೆ ಜಾಸ್ತಿ ಬಂದಾಗ ನೀರು ನಿಲ್ಲುತ್ತೆ, ಅಥವಾ ಕೆಲವ್ರದ್ದು ಫ್ಲಡ್ಡಿಂಗ್ ಮೆಥಡ್ ಆಫ್ ಇರಿಗೇಷನ್ ಇರುತ್ತೆ. ಆ ಥರ ಮಾಡಿದಾಗ ಏನಾಗ್ಬಿಡುತ್ತೆ, ಈ ರೂಟ್ ಝೋನು ಇದಕ್ಕೆ ತುಂಬ ಸೆನ್ಸಿಟಿವ್. ಒಂದು ವರ್ಷದಲ್ಲಿ 1ರಿಂದ 2 ದಿನ ಕೂಡ ಬೇರ್ ಪಕ್ಕದಲ್ಲಿ ಮಳೆ ನೀರು ನಿಂತರೆ ಅಥವಾ ನೀರು ಹಾಯ್ಸಿರೋ ನೀರು ನಿಂತರೂ ಕೂಡ ಇದಕ್ಕೆ ಕೊಳೆ ರೋಗ ಬರುತ್ತೆ. ಕೊಳೆ ರೋಗ ಬಂದು ಒಂದು ಸರಿ ಬಂದರೆ ಆ ಬಳ್ಳಿ ಯಾವುದೇ ಕಾರಣಕ್ಕೂ ರಿಕವರಿ ಆಗಲ್ಲ. ಸೊ ನಾವೇನು ಮಾಡಬೇಕು, ಇದು ವೆಲ್ ಡ್ರೈನ್ಡ್ ಸಾಯಿಲ್ಸಲ್ಲೇ ಹಾಕಬೇಕು. ಕಲ್ಟಿವೇಷನ್ನು ಅಥವಾ ವಿಡಿ ಸೈಡ್ಸ್ನ ತುಂಬ ಹತ್ರದಲ್ಲಿ ಮಾಡಬಾರ್ದು. ಇದ್ರದ್ದೇ ಆದ ಕೆಲವು ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಇದೆ. ಸ್ಪ್ರೇಸು ಬೋರ್ಡೋಸ್ ಮಾಡಬೇಕು, ಅಥವಾ ಏನಾದ್ರು ವಿಲ್ಟ್ ಕಂಡೀಷನ್ ಕಾಣುತ್ತೆ ಅಂತಂತಿದ್ರೆ ನಾವು ಇಂಟಿಗ್ರೇಟೆಡ್ ಮ್ಯಾನೇಜ್ಮೆಂಟಲ್ಲಿ ಬುಡಕ್ಕೆ ಡ್ರೆಂಚಿಂಗ್ ಮಾಡೋವಂಥ ಕೆಲವು ಕೆಮಿಕಲ್ಸ್ ಇದೆ, ಅದನ್ನು ಹಾಕಬೇಕು. ವರ್ಷದಲ್ಲಿ ಒಂದು ಸರಿ ಸಗಣಿ ಗೊಬ್ಬರ ಹಾಕಬೇಕು. ಮತ್ತು ನೀಮ್ ಕೇಕ್ಸು ಅಥವಾ ನೀಮ್ ಪೌಡ್ರಸ್ನ ಅಪ್ಲೈ ಮಾಡಬೇಕು. ನೆಮೆಟೋಡ್ ಪ್ರಾಬ್ಲಮ್ ಇದ್ದರೆ ಅಥವಾ ಯಾವ್ದಾದ್ರು ಬೇರೆ ಏನಾದರೂ ರೂಟ್ ಗ್ರಬ್ಸ್ ಆ ಥರದ ಸಮಸ್ಯೆಗಳಿದ್ರೆ ಅದನ್ನೆಲ್ಲ ಅಬ್ಸರ್ವ್ ಮಾಡಬೇಕು. ಆಮೇಲೆ ಜನರಲಿ ನಿಮಗೆ ರೈನ್ಫಾಲ್ ಫೇಲ್ ಆದರೆ ಅಥವಾ ಅಡಿಕೆ ಕೊಡ್ತಿದ್ದೀರ ಅಂದರೆ ಅದಕ್ಕೆ ನೀರು ಸಾಕಾಗುತ್ತೆ. ನೀರು ಹೆಚ್ಚಾಗಿ ಬುಡದ ಝೋನಲ್ಲಿ ನಿಂತ್ಕೊಳ್ಬಾರ್ದು.
ಒಂದು ಸ್ವಲ್ಪ ಗಿಡ ಮೇಲೆ ಹೋಗ್ತಿದ್ದಂಗೆ ಅದನ್ನು ಮರಕ್ಕೆ ಎಳೆದು ಕಟ್ಟಬೇಕು. ಆಮೇಲೆ ಒಳ್ಳೆ ನರ್ಸರಿಗಳ ಕಡೆಯಿಂದನೇ ಸೀಡ್ಲಿಂಗ್ಸ್ ತಗೊಂಡು ಬರಬೇಕು. ಒಳ್ಳೆ ನರ್ಸರಿಯಿಂದ ನಾವು ಸೀಡ್ಲಿಂಗ್ಸ್ ತಗೊಂಡು ಬಂದ್ವಿ ಅಂದರೆ ಅದು ಮೇಲಕ್ಕೆ ಹತ್ತುತ್ತೆ. ಇದರಲ್ಲಿ ನಿಮಗೆ ಆರ್ಥೋಟ್ರೋಪಿಕ್, ಪ್ಲಿಯೋಟ್ರೋಪಿಕ್ ಅಂತ ನಿಮಗೆ ಸೀಡ್ಲಿ ಇದು ಬರುತ್ತೆ, ರನ್ನರ್ಸ್ ಕಟಿಂಗ್ಸು. ಕೆಳಗಡೆ ಹೋಗೋದಿರುತ್ತಲ್ಲ, ಆ ಬಳ್ಳಿಯಿಂದ ಮಾಡಿದ್ರೆ ಅದು ಮೇಲ್ಗಡೆ ಹತ್ತೋಂಥ ನೇಚರ್ ಇರುತ್ತೆ. ಇದರದ್ದೇ ರೆಂಬೆಗಳು ಕೆಳಗೆ ಬಿದ್ದಿದ್ರಿಂದ ಕಟ್ ಮಾಡ್ಕೊಂಡು ಮಾಡಿದ್ರೆ ಅದು ಏನಂದ್ರೂ ಬುಷ್ ಪೆಪ್ಪರ್ ಆಗುತ್ತೆ, ಅದು ಮೇಲೆ ಹತ್ತಲ್ಲ. ಅದನ್ನು ನರ್ಸರಿಯಲ್ಲಿ ನಾವು ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಅಂಥದನ್ನು ನೀವು ಮೋಸ ಮಾಡಲ್ಲ ಅನ್ನೋ ನರ್ಸರಿಗಳು ಅಥವಾ ರೆಪ್ಯೂಟೆಡ್ ನರ್ಸರಿಗಳ ಕಡೆಯಿಂದ ಅಥವಾ ಯೂನಿವರ್ಸಿಟಿ ಕಡೆಯಿಂದ, KVKಗಳು, ಕೃಷಿ ವಿಜ್ಞಾನ ಕೇಂದ್ರಗಳಿಂದ ತಂದರೆ ನೀವು ಮೋಸ ಹೋಗಲ್ಲ. ಅಂಥ ಕಡೆಯಿಂದ ತಂದು ವೆರೈಟಿಗಳನ್ನ ಇಟ್ಕೊಂಡು ಮಾಡಬೇಕು. ಓನ್ಲಿ ಥಿಂಗ್ ಇದಕ್ಕೆ ಸೆನ್ಸಿಟಿವ್. ಏನಕ್ಕೆ ಸೆನ್ಸಿಟಿವ್ ಅಂದರೆ ರೂಟ್ ಝೋನ್ ತುಂಬ ಸೆನ್ಸಿಟಿವ್. ಅದು ಸ್ಪೆಷಲಿ ಏನಾದರೂ ನೀರು ನಿಲ್ತು ಅಂದರೆ ನಮಗೆ ವಿಲ್ಟ್ ಬಂದೇ ಬರುತ್ತೆ ಗ್ಯಾರಂಟಿ. ನೀರು ನಿಲ್ದಂಗೆ ನೋಡ್ಕೊಳ್ಬೇಕು. ತುಂಬ ಮಳೆ ಆಗೋಂಥ ಪ್ರದೇಶದಲ್ಲಿ ಲೆವೆಲ್ ಜಾಗ ಇರೋ ಕಡೆ ನಾವು ಡ್ರೈನೇಜ್ನ ಪ್ರಾಪರಾಗಿ ಮಾಡಿ ಆಚೆ ನೀರು ಕಳಿಸಿದ್ರೆ ಯಾವುದೇ ಕಾರಣಕ್ಕೂ ಮೆಣಸು ಫೇಲ್ ಆಗಲ್ಲ. ಅಡಿಕೆ ಬೆಳೆಗಾರರಿಗೆ ಇನ್ನೊಂದು ಡೌಟ್ ಇದೆ. ಅದೇನೆಂದರೆ, ಅಡಿಕೆ ಮರಕ್ಕೇ ನಾವು ಮೆಣಸನ್ನ ಹಬ್ಸಿದ್ರೆ ಏನಾಗುತ್ತೆ? ನಮಗೀಗ ಅಡಿಕೆನೇ ತುಂಬ ರೇಟ್ ಇದೆ, ನಾವು ಯಾಕೆ ಹಬ್ಬಿಸ್ಬೇಕು? ಅದನ್ನು ಹಬ್ಸಿದ್ರೆ ನಮಗೆ ಅಡಿಕೆ ಮರದಲ್ಲಿ 4 ಹಿಂಗಾರು ಬಿಡ್ತಿದ್ದಿದ್ದು 2 ಬಿಡುತ್ತೆ, 3 ಬಿಡುತ್ತೆ, ಅದ್ರ ಬದಲು ನಾವು ಅಡಿಕೆನೇ ನೋಡ್ಕೊಳ್ತೀವಿ ಅಂತ. ಹಂಗಿರೋರು ಏನು ಹೇಳ್ಬೇಕಂದ್ರೆ, ನಾನು ಕೇಳೋ ಪ್ರಶ್ನೆ, ಪ್ರಾಪರಾಗಿ ನ್ಯೂಟ್ರಿಷನ್ ಕೊಟ್ಟರೆ ಎರಡೂ ಜನಕ್ಕೆ ಪರ್ಫಾರ್ಮ್ ಮಾಡೇ ಮಾಡುತ್ತೆ. ನಾವು ಅಡಿಕೆ ಹಾಕಿದೀವಿ ಅಂತ ಅಡಿಕೆ ಇದ್ದಾಗ್ಲೂ ಅಷ್ಟೇ ನ್ಯೂಟ್ರಿಷನ್ನು, ಮೆಣಸು ಹಾಕಿದಾಗಲೂ ಅದೇ ನ್ಯೂಟ್ರಿಷನ್ ಕೊಡ್ತೀವಿ ಅಂದರೆ ಡೆಫಿನೆಟಾಗಿ ಈಲ್ಡ್ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಅಂಥವ್ರು ಏನು ಮಾಡ್ಬೋದು, ನಮಗೆ ತುಂಬ ಹೈಟ್ ಹೋಗೋದು ಬೇಡ ಗಿಡಗಳು, ನಾನು ಕೆಳಗಡೆ ಬೆಳ್ಕೊಳ್ತೀವಿ ಅಂದರೆ ಈ ಥರದ ಆಲ್ವಣದಲ್ಲಿ ಮಾಡ್ಬೋದು. ಆಲ್ವಣದಲ್ಲಿ ಮಾಡಿ ಅವ್ರು ಏನೊಂದು 12 ಫೀಟಿಗೆ ಲಿಮಿಟೇಷನ್ ಮಾಡಿದ್ರೆ, ಬಯಲುಸೀಮೆ ಅವರಿಗೆ ತುಂಬ ಎತ್ತರ ಕಾಡು ಮರಗಳಲ್ಲಿ ಹೋದಂಗೆ ಹೋದಾಗ ಏಣಿಗಳನ್ನ ಹಾಕಿ ಅದನ್ನು ಕೊಯ್ಯೋದು ಅಂತ ಪ್ರಾಕ್ಟೀಸಸ್ಗಳೆಲ್ಲ ಗೊತ್ತಿರಲ್ಲ. 10ರಿಂದ 12 ಅಡಿ ಆದರೆ ಯಾರಾದರೂ ಮಾಡ್ಕೋಬೋದು. ಆಲ್ವಣನ ನೀವು ಲಿಮಿಟೇಷನ್ ಮಾಡಿ 12 ಅಡಿಗೆ, 12 ಅಡಿಗೆ ಮಾಡಿದ್ರೆ ಒಂದು ಚಿಕ್ಕ ಸ್ಟೂಲೋ ಏನೋ ಹಿಡ್ಕೊಬಿಟ್ರು ಕೂಡ ಹಾರ್ವೆಸ್ಟಿಂಗ್ನ ನಿಮ್ಮ ರೆಗ್ಯುಲರ್ ಲೇಬರ್ ಹತ್ರನೇ ಮಾಡಿಸ್ಬೋದು. ಆಮೇಲೆ ಇನ್ನೊಂದು ಏನು ಮಾಡ್ತಾರೆ ಹೌದು ಪ್ರಾಕ್ಟೀಸಲ್ಲಿ ಅಂದರೆ, ನಾವು ಕುಯ್ಬೇಕಾದ್ರೆ ಇದು ಬಳ್ಳಿ ಎಲ್ಲ ಡ್ಯಾಮೇಜ್ ಆಗುತ್ತೆ ಅಂತ. ಈಗ ಎಲೆ ಬಳ್ಳಿ ಹಾಕಿರ್ತೀರ, ಅಲ್ಲಿ ಏನು ಮಾಡ್ತೀರಾ? ಅಲ್ಲಿನೂ ಕುಯ್ಯೋಕೆ ಏನು ಮೆಥಡ್ ಫಾಲೋ ಮಾಡ್ತಿದ್ದೀರಾ, ಇಲ್ಲಿನೂ ಅದೇ ಮಾಡಬೇಕು. ಅಥವಾ ಬಳ್ಳಿ ಒಂದು ಎತ್ತರಕ್ಕೆ ಬೆಳೆದಿದೆ ಅಂದರೆ ಮೇಲಿಂದ ಗೊನೆ ಬಿದ್ದು ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಗಿದೆ ಅಂದರೆ ಏನೂ ಸಮಸ್ಯೆ ಇಲ್ಲ. ಕಾಫಿ ತೋಟಗಳಲ್ಲೂ ಕೂಡ ಅಷ್ಟೇ ಡ್ಯಾಮೇಜ್ ಆಗುತ್ತೆ. ಮರ್ಗಸಿ ಮಾಡಬೇಕಂದ್ರೆ ಅವ್ರೇನು ಏಣಿ ಹಾಕೊಂಡು ಹತ್ಕೊಂಡು ಹೋಗಲ್ಲ, ಆ ಬಳ್ಳಿನ ಹಿಡ್ಕೊಂಡೇ ಮೇಲಕ್ಕೆ ಹತ್ತುತ್ತಾರೆ. ತುದಿ ಬಳ್ಳಿನ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಡ್ಯಾಮೇಜ್ ಮಾಡ್ತಾರೆ, ಕಡ್ದಾಗ ಯಾವುದೋ ರೆಂಬೆ ಬಿದ್ದರೂ ಡ್ಯಾಮೇಜ್ ಆಗುತ್ತೆ. ಬಟ್ ಗಿಡ ಜನರಲಿ ಅದನ್ನು ರಿಕವರ್ ಮಾಡ್ಕೊಳ್ಳುತ್ತೆ. ಹಂಗೆ ನೋಡಿದ್ರೆ ಕಾಫಿ ತೋಟ ಕಾಡು ಮರಗಳಲ್ಲೇ ಹೆಚ್ಚಿನ ಡ್ಯಾಮೇಜ್ ಆಗುತ್ತೆ. ಇದರಲ್ಲಿ ನಾವು ಅಡಿಕೆ ಗರಿಗಳು ಬಿದ್ದಾಗ ಅಥವಾ ಹಿಂಗಾರಿಂದ ಮೇಲ್ಗಡೆ ಸಿಪ್ಪೆ ಬಿದ್ದಾಗ ಏನು ಡ್ಯಾಮೇಜ್ ಆಗಲ್ಲ. ಡ್ಯಾಮೇಜ್ ಆಗೋದು ಒಂದೇ ಟೈಮಲ್ಲಿ, ಯಾವಾಗ ದಪ್ಪ ಗೊನೆಗಳು ಬಿದ್ದಾಗ ಅದರಿಂದ ಏನು ಡ್ಯಾಮೇಜ್ ತಗೊಳ್ಳಲ್ಲ ಇದು, ಅಥವಾ ಡ್ಯಾಮೇಜ್ ಆದ್ರೂ ಇಮ್ಮಿಡಿಯೇಟ್ ರಿಕವರ್ ಆಗುತ್ತೆ. ಬಟ್ ಇದು ಯಾವಾಗ್ಲೂ ನಿಮ್ಗೆ ಅಡಿಷ್ನಲ್ ಸೋರ್ಸ್ ಆಫ್ ಇನ್ಕಮ್. ಕರೆಕ್ಟಾಗಿ ನೀವು ಬಯಲುಸೀಮೆಗಳಲ್ಲಿ ಎಲ್ಲ proper nutrition management, water management ಎಲ್ಲ ಮಾಡಿದ್ರಿ ಅಂದರೆ ಈ ಮಲೆನಾಡ ಭಾಗದಲ್ಲಿ ಇರೋದಕ್ಕಿಂತ ಹೆಚ್ಚಿನ ಪಾಪ್ಯುಲೇಷನ್ನ ಸಾಕೊಳ್ಬೋದು, ಒಂದು ಎಕರೆನಲ್ಲಿ ಹೆಚ್ಚಿನ ಇಳುವರಿ ಪಡ್ಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಆಮೇಲೆ ನೀವು ಇಂಡಿವಿಜುವಲ್ ಪ್ಲಾಂಟ್ ಕೇರ್ ತಗೋಬೋದು. ನಮಗೆ ಇಲ್ಲಿ ಅಂಡ್ಯುಲೇಷನ್ ಚಾಲೆಂಜಸ್ಸು, ರೈನ್ಫಾಲ್ ಚಾಲೆಂಜಸ್ಸು, ಆಮೇಲೆ ಪ್ರಾಪರಾಗಿ ನೀರು ಕೊಡೋಕ್ಕಾಗಲ್ಲ. ಬಟ್ ನಿಮ್ಗೆ ಅದು ಯಾವುದೇ ರೀತಿ ಸಮಸ್ಯೆಗಳಿರಲ್ಲ. ಒಂದೇನೋ ಅಡಿಕೆ ಕುಯ್ಬೇಕಾದ್ರೆ ಆದಷ್ಟು ಸ್ವಲ್ಪ ಆದಷ್ಟು ಡ್ಯಾಮೇಜ್ ಕಮ್ಮಿ ಆಗೋ ಥರ ಮಾಡಬೇಕು. ಇಲ್ಲ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಗಿದೆ ಅಂದರೂ ಕೂಡ ಅದು ರಿಕವರ್ ಆಗುತ್ತೆ. ಕಾಳು ಮೆಣಸನ್ನು ಬೆಳೆಯೋದಕ್ಕೆ ಯಾವ ಥರ ವೆದರ್ ಸೂಟೇಬಲ್ ಅಂತ ಕೇಳಿದ್ರೆ ನೀವು ವೆಲ್ ಡ್ರೈನ್ಡ್ ಸಾಯಿಲ್ಸ್ ಇರಬೇಕು. ಅಂದರೆ ನೀರು ನಿಲ್ಲಬಾರ್ದು ಅಂಥ ಜಾಗ ಇರಬೇಕು. ನೀರು ನಿಲ್ಲುತ್ತೆ ಅಂದರೆ ಅದಕ್ಕೆ ಪ್ರಾಪರ್ ಡ್ರೈನೇಜ್ ಇರಬೇಕು. ಸ್ಯಾಂಡಿಲೋಮ್ ಸಾಯಿಲ್ಸು ಮತ್ತು ರೆಡ್ ಸ್ಯಾಂಡಿಲೋಮ್ ಸಾಯಿಲ್ಸು ಅವು ಚೆನ್ನಾಗಿರುತ್ತೆ. ಇನ್ನು ಟೆಂಪ್ರೇಚರ್ ಅಂತ ತೊಗೊಂಡ್ರೆ ನೀವೊಂದು 15ರಿಂದ ಒಂದು 25, 30 ಡಿಗ್ರಿ, 35 ಡಿಗ್ರಿವರೆಗೂ ಮಾಡ್ಬೋದು. But 20 to 30 degree is ideal. ಮತ್ತು ನೀರನ್ನು ಕರೆಕ್ಟಾಗಿ ಕೊಟ್ಟರೆ ಅದು ತಕ್ಕ ಪರ್ಫಾರ್ಮೆನ್ಸ್ ಮಾಡುತ್ತೆ. ರೂಟ್ ಝೋನ್ನ ಮಾತ್ರ ಆದಷ್ಟು ಡಿಸ್ಟರ್ಬ್ ಮಾಡಬಾರ್ದು. ಆರ್ಗ್ಯಾನಿಕ್ ಮೆನ್ಯೂರ್ನ ಚೆನ್ನಾಗಿ ಕೊಡಬೇಕು. ನೀಮ್ ಹಾಕೋವಂಥದ್ದು, ಟ್ರೈಕೋಡರ್ಮಾ ಹಾಕೋವಂಥದ್ದು, ಅಥವಾ ಮೈಕ್ರೋ ಅಬ್ಸರ್ವೇಷನಲ್ಲಿ ಯಾವುದೋ ಒಂದು ಪ್ಲಾಂಟಿಗೆ ಏನೋ ಒಂದು ಡಿಸೀಸ್ ಬರ್ತಿದೆ ಅಂದ ತಕ್ಷಣ ಇಮ್ಮಿಡಿಯೇಟಾಗಿ ಡ್ರಂಚಿಂಗ್ ಮಾಡೋವಂಥದ್ದು, ಆ ಪ್ರಾಕ್ಟೀಸಸ್ನ ಇಟ್ಕೊಂಡ್ರೆ ಮತ್ತು ಇನಿಷಿಯಲ್ ಸ್ಟೇಜಸ್ಸಲ್ಲಿ ಬಳ್ಳಿನ ಮೇಲಕ್ಕೆ ಕಟ್ಟೋಂಥ ಇದನ್ನ ಇಟ್ಕೊಂಡ್ರೆ ಡೆಫಿನೆಟಾಗಿ ಸಕ್ಸಸ್ಫುಲ್ಲಾಗಿ ಬರುತ್ತೆ. ಇನ್ನು ನೀವು ಕಾಫಿ ತೋಟಗಳಲ್ಲೆಲ್ಲ ಜನರಲಿ ನ್ಯಾಚುರಲಿ ವೆದರ್ ಸಪೋರ್ಟ್ ಮಾಡುತ್ತೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಬಯಲುಸೀಮೆನಲ್ಲೂ ಬರ್ತಾ ಇದೆ ಕ್ರಾಪ್. ಯಾಕೆ ಬರ್ತಿದೆ ಅಂದರೆ ಅದ್ರದ್ದು ರೇಟ್ ಇರೋದಕ್ಕೆ ಇಂಟ್ರೆಸ್ಟ್ ಇಟ್ಟು ಮಾಡ್ತಾ ಇದ್ದಾರೆ ಅವರು. ಕೆಲವೇ ಕೆಲವು ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ಗಳನ್ನ ಅವರ ವಾತಾವರಣಕ್ಕೆ ಅನುಕೂಲ ಆಗಂಗೆ ಮಾಡ್ಕೊಂಡ್ರೆ ತುಂಬಾ ಸಕ್ಸಸ್ಫುಲ್ ಕಾಣ್ತಾರೆ ಅವರು. ಇದರಲ್ಲಿ ವೆರೈಟಿಗಳಂತ ಹೋದರೆ ನಮಗೆ ಸುಮಾರಷ್ಟು ಸೆಲೆಕ್ಷನ್ ವೆರೈಟೀಸ್ ಇದೆ. ಎಲ್ಲನೂ ನಮಗೆ ಸ್ಪೈಸ್ ಬೋರ್ಡ್ಗಳಿಂದ ರಿಲೀಸ್ ಆಗಿರೋಂಥ ವೆರೈಟಿ ಇದೆ. ಪಣಿಯೂರಲ್ಲಿ ತುಂಬ ಸೀರೀಸ್ ಇದೆ. ಪಣಿಯೂರ್ 1, 2, 6, 7, 8 ಆ ಥರ ಇದೆ. IISR ತೇವಮ್ಮು, ಶಕ್ತಿ, ಕರಿಮುಂಡ, ಬಿಳಿ ಮಲ್ಲಿಗೆ ಸರ, ಕರಿಮಲ್ಲಿಗೆ ಸರ, ತೇವಮ್ಮು, ತುಂಬ ವೆರೈಟೀಸ್ಗಳಿದೆ. ಅದೆಲ್ಲದ್ರದ್ದು ಒಂದೊಂದು ಒಂದೊಂದು ಕ್ಯಾರೆಕ್ಟರ್ಸ್ ಇದೆ. ಬಟ್ ಪ್ಲಾಂಟರ್ಸ್ಗೆ ಅಥವಾ ಯಾರಿಗಾರು ಗ್ರೋಯರ್ಸ್ಗೆ ತುಂಬ ಯಥೇಚ್ಛವಾಗಿ ಸಿಗೋಂಥದ್ದು ನಿಮಗೆ ಪಣಿಯೂರ್ 2. ಯಾಕೆಂದರೆ ಅದು ಈಲ್ಡ್ ತುಂಬ ಬಿಡುತ್ತೆ, ಆಲ್ಟರ್ನೇಟ್ ಬಿಯರಿಂಗ್ ಇದೆ. ಏನೇ ಇದ್ರೂ ಕೂಡ ಫಾರ್ಮರ್ಸ್ ಹತ್ರ ಪ್ಲ್ಯಾಂಟ್ ಮೆಟೀರಿಯಲ್ ಅಂತ ಅವೈಲೇಬಲ್ ಇರೋದು ನಮಗೆ ಪಣಿಯೂರ್ 2 ಅಥವಾ 1, ಅದೇನೇ ಜಾಸ್ತಿ ಇರೋದು. ಅದೇನು ಮಾಡ್ತಾರೆ ಈಗ ಒನ್ ಆಫ್ the hobby ಅಥವಾ ಒಂದು ಎಕನಾಮಿಕಲ್ ಆಕ್ಟಿವಿಟಿಯಾಗಿ ನರ್ಸರಿ ಮಾಡೋದು ಒಂದು ಜನರಲ್ ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಅವ್ರ ತೋಟದಲ್ಲೇ ಇರುತ್ತೆ, ರನ್ನರ್ಸ್ನ ಕಟ್ ಮಾಡ್ಕೊ ಬರ್ತಾರೆ, ಏಪ್ರಿಲ್ ಮೇನಲ್ಲಿ ನರ್ಸರಿ ಮಾಡ್ತಾರೆ, ಆಗಸ್ಟ್ನಲ್ಲಿ ಡಿಸ್ಪೋಸ್ ಮಾಡ್ತಾರೆ. 15 to 20 ರುಪೀಸ್ಗೆ ಹೋಗುತ್ತೆ. ಅದು ನರ್ಸರಿಗೆ ಏನು ಪ್ರಾಕ್ಟೀಸ್ ಇದೆ ಅದನ್ನು ಮಾಡ್ತಾರೆ. ಬಟ್ ನಾವು ರಿಸರ್ಚ್ ಸ್ಟೇಷನ್ಗೆ ಹೋದರೆ ಒಂದು ಅರ್ಲಿ ಮೆಚೂರಿಂಗ್ ವೆರೈಟೀಸು ಅಥವಾ ಪೆಪರೈಸಿನ್ ಅಂತ ಎಲ್ಲ ಬರುತ್ತೆ, ಆಯಿಲ್ ಓಲಿಯೋರೆಸಿನ್ಸ್ ಅಂತ ಬರುತ್ತೆ, ಅದು ಕಂಟೆಂಟ್ ಜಾಸ್ತಿ ಇರೋಂಥದ್ದು, ಅಥವಾ ಸೆಲೈನ್ ಸಾಯಿಲ್ಸಲ್ಲಿ ಪರ್ಫಾರ್ಮ್ ಮಾಡೋಂಥದ್ದು, ಅಥವಾ ಡ್ರಾಟ್ ಟಾಲರೆನ್ಸ್ ಇರೋವಂಥದ್ದು, ಅಥವಾ ನಿಮಗೆ ಫಿಸೇರಿಯಂ ವಿಲ್ಟ್ ರೆಸಿಸ್ಟೆನ್ಸ್ ಇರೋವಂಥದ್ದು, ಅಥವಾ ಈಲ್ಡ್ ಜಾಸ್ತಿ ಬಿಡೋವಂಥದ್ದು ತುಂಬ ವೆರೈಟೀಸ್ಗಳಿದೆ. ಬೋಲ್ಡ್ ಸೈಜ್ ಇರೋವಂಥದ್ದು, ಲೀಟ್ರ್ ವೆಯ್ಟ್ ಅಂತ ಹೇಳ್ತೀವಿ, ಆ ಥರ ಇರೋ ವೆರೈಟೀಸ್ಗಳೆಲ್ಲ ತುಂಬ ಇದೆ. ಅದು ಯಾವುದೂ ನಮಗೆ ರೈತರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಗಲ್ಲ. ನಮಗೆ ನಾವು ರಿಸರ್ಚ್ ಸ್ಟೇಷನ್ಗಳಿಗೆ ಹೋದರೆ ಅವ್ರೇನು ಹೇಳ್ತಾರೆ, ನಮಗೆ ಇಂತಿಂಥ ವೆರೈಟಿಗಳು ಬೇಕಂತ ಹೇಳಿದ್ರೆ ಅವ್ರ ಹತ್ರ ಇರೋ ವೆರೈಟಿನ ನಾವು ನಿಮಗೆ ಕೊಡ್ತೀವಿ. ಅವರು ತುಂಬ ಮೆಥಡ್ಸಲ್ಲಿ ಒಂದು ವರ್ಷದಲ್ಲೇ ಹೆಚ್ಚಿನ ಗಿಡಗಳನ್ನ ಹೆಂಗೆ ಮಲ್ಟಿಪ್ಲೈ ಮಾಡ್ಕೊಳ್ಳೋದಕ್ಕೂ ಟೆಕ್ನಾಲಜಿ ಕೊಡ್ತಾರೆ. ಆ ಮೆಥಡಲ್ಲಿ ಮಾಡ್ಕೊಂಡು ಮಾಡಿದ್ರೆ ನಾವು ಸಕ್ಸಸ್ ಆಗ್ತೀವಿ. ಒಂದು ತೋಟ ಎಸ್ಟಾಬ್ಲಿಷ್ ಮಾಡಬೇಕಾದ್ರೆ ಒಂದೇ ವೆರೈಟಿನ ಯಾರೂ ಮಾಡಬಾರ್ದು. ಯಾಕೆಂದರೆ ಈಗ ನಾವು ವಿಲ್ಟೋ ಏನೋ ಬಂತಂದರೆ ಒಂದೇ ಸರಿ ವಾಶ್ ಆಗಿಬಿಡುತ್ತೆ. ನಾವು ತುಂಬ ವೆರೈಟಿಗಳನ್ನ ಇಟ್ಕೊಂಡಿದ್ದೀವಿ ಅಂದರೆ ಒಂದು ವೆರೈಟಿ ಹೋದ್ರೂ ಕೂಡ ಇನ್ನೂ ಸುಮಾರಷ್ಟು ವೆರೈಟಿಗಳು ಇರುತ್ತೆ. ಆವಾಗ ನಮಗೆ ಒಂದೇ ಸರಿ ವಾಶ್ ಆಗೋವಂಥ ಚಾನ್ಸಸ್ ಇರಲ್ಲ. ಸೊ ಹಂಗಾಗಿ ಆ ಏರಿಯಾದಲ್ಲಿ ಏನಿದೆ, ಆ ಏರಿಯಾಗೆ ಯಾವ್ದು ಸೂಟೇಬಲ್ ಆಗುತ್ತೆ ಅಂತ ಒಂದು 3-4 ವೆರೈಟಿನ ತಗೊಂಡೋಗ್ಬಿಟ್ಟು ಹಾಕಿದ್ರೆ, ಅದು ಆಲ್ಟರ್ನೇಟಲ್ಲಿ ಹಾಕಬೇಕು. ಒಂದು ಕಡೆಗೆ ಒಂದು ವೆರೈಟಿ ಬರಂಗೆ ಮಾಡಬಾರ್ದು. ಸ್ವಲ್ಪ ಆಲ್ಟರ್ನೇಟ್ ಬರಂಗೆ ಮಾಡಿದ್ರೆ ಅವರಿಗೆ ಡೆಫಿನೆಟಾಗಿ ಸಕ್ಸಸ್ ಸಿಗುತ್ತೆ.